Nelamangala ಪಟ್ಟಣದ ವಾಜರಹಳ್ಳಿ ಗ್ರಾಮದಲ್ಲಿ ಇಂದು ಸರ್ಕಾರದ ವತಿಯಿಂದ ಸುಮಾರು 11 ಲಕ್ಷದ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ನಮ್ಮ ಕ್ಲಿನಿಕ್ ಎಂಬ ಆಸ್ಪತ್ರೆಯನ್ನು ನಗರಸಭೆ ಅಧ್ಯಕ್ಷೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುನಿಲ್ ಮೋಡ್, ನಗರಸಭೆ ಸದಸ್ಯ ಆಂಜನಮೂರ್ತಿ ಅವರ ಘನ ಅಧ್ಯಕ್ಷತೆಯಲ್ಲಿ ಇಂದು ಉದ್ಘಾಟಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಆಶಾ ಕಾರ್ಯಕರ್ತರು ಪಾಲ್ಗೊಂಡು ಕೆಲವು ಮಾಹಿತಿಗಳನ್ನು, ಅಭಿವೃದ್ಧಿಯ ಅನುಕೂಲಗಳ ಬಗ್ಗೆ ಅಧಿಕಾರಿಗಳಲ್ಲಿ ತಿಳಿದುಕೊಂಡರು. ಇನ್ನು ಈ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ, ಜ್ವರ, ಬಿಪಿ, ಶುಗರ್ ಇಂತಹ ಕಾಯಿಲೆಗಳಿಗೆ ಪ್ರಥಮ ಚಿಕಿತ್ಸೆ ನೀಡಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
11 ಲಕ್ಷ ವೆಚ್ಚದಲ್ಲಿ ಇದನ್ನ ಆಸ್ಪತ್ರೆ ಕಟ್ಟಿರೋದು ನಮ್ಮ ಕ್ಲಿನಿಕ್ ಅಂತ. ಇಲ್ಲಿ ನಮ್ಮ ವಾಜರಹಳ್ಳಿ ಪಂಚಾಯತಿ ವ್ಯಾಪ್ತಿ 8,000 ಜನಸಂಖ್ಯೆ ಇದೆ. ಇದನ್ನು ಮಾಡಿ ತುಂಬಾ ಒಳ್ಳೇದಾಯ್ತು. ಸರ್ಕಾರದಿಂದ ಮಾಡಿದ್ದಾರೆ. ಇಲ್ಲಿ ಜ್ವರ, ಇಲ್ಲಿ ಪ್ರತಿಯೊಂದು ಸುಸ್ತು ಏನೇ ಬಂದ್ರೂ ಪ್ರಥಮ ಚಿಕಿತ್ಸೆ ಇಲ್ಲಿ ಕೊಡ್ತಾರೆ. ಇಲ್ಲೇನು ಆಗ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲಿಂದ ರೆಫರ್ ಮಾಡಿ ಅಲ್ಲಿ ಕಳಿಸ್ತಾರೆ.
ಎಷ್ಟು ಅನುಕೂಲ ಆಗುತ್ತೆ ಸರ್ ಬಡವರಿಗೆಲ್ಲ?
ಬಡವರು ತುಂಬಾ ಅನುಕೂಲ ಆಗುತ್ತೆ. ಇಲ್ಲಿ ಖಾಸಗಿ ಆಸ್ಪತ್ರೆಗಳಿಗೆ ದುಡ್ಡು ಇಕ್ಕಿ ಸಿಕ್ಕಾಪಟ್ಟೆ ಜನಗಳು ಕಷ್ಟ ಆಗುತ್ತಿತ್ತು. ಈಗ ಇಲ್ಲಿ ನಾವು ಫ್ರೀ ನೋಡೋದ್ರಿಂದ ತುಂಬಾ ಚೆನ್ನಾಗೈತೆ.
ವೈದ್ಯಾಧಿಕಾರಿಗಳು
ವೈದ್ಯಾಧಿಕಾರಿಗಳು ಇರ್ತಾರೆ ಒಬ್ರು. ಬೆಳಗ್ಗೆ 3 ಅವರು, ಸಂಜೆ 4 ಅವರು ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಇಲ್ಲಿ ಬಡಬಗ್ರಿಗೆ ಅನುಕೂಲ ಆಗುತ್ತೆ.
ಈ ಹಿಂದೆ ಅಂಗನವಾಡಿ ನಡೀತಿದೆ, ಎಲ್ಲಿದೆ ಅದು?
ಅಂಗನವಾಡಿ ಕೆಳಗಡೆ ಐತೆ. ಹೊಸದಾಗಿ ಅಲ್ಲಿ ಅಂಗನವಾಡಿ ಕಟ್ಟಿ ಅಲ್ಲಿ ಶಿಫ್ಟ್ ಮಾಡಿ ಇದನ್ನ ಆಸ್ಪತ್ರೆಗೆ ಇದು ಮಾಡ್ಕೊಂಡಿದ್ದೆ. ನನ್ನ ಹೆಸರು ಅಂಜನ್ ಮೂರ್ತಿ, ವಾಜರಹಳ್ಳಿ ನಗರಸಭೆ ಸದಸ್ಯರು.
ಇದು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಕ್ಲಿನಿಕ್ ಅಂತ ಉದ್ಘಾಟನೆ ಮಾಡ್ತಾ ಇದ್ದಾರೆ ಇವಾಗ. ಇದು ನಾಲ್ಕು ಸ್ಯಾಂಕ್ಷನ್ ಆಗಿದೆ. ಒಂದು ಆಲ್ರೆಡಿ ಮಲ್ಲಾಪುರದಲ್ಲಿ ಒಂದು ಮಾಡ್ತಾ ಇದ್ದಾರೆ, ಇವಾಗ ಆಲ್ರೆಡಿ ನಡೀತಾ ಇದೆ. ಇದು ಎರಡನೇದು. ಇನ್ನು ಎರಡಕ್ಕೆ ಸ್ಥಳನ ಹುಡುಕ್ತಾ ಇದೀವಿ. ಆ ಸ್ಥಳ ಹುಡುಕಿದ್ರೆ ನಮ್ಮ ಕ್ಲಿನಿಕ್ ಅನ್ನ ಒಂದು ಇದನ್ನ ಓಪನ್ ಮಾಡ್ತಾ ಇದೀವಿ. ಇದಕ್ಕೆ ನಾನು ಏನ್ ಹೇಳೋದ್ ಇಷ್ಟಪಡೋದಂದ್ರೆ, ಇಲ್ಲಿ ಸುತ್ತಮುತ್ತ ಇರೋ ಜನಗಳು ನಮ್ Nelamangala ತಾಲೂಕ್ ಹೋಗಿ ಸರ್ಕಾರಿ ಹಾಸ್ಪಿಟ್ಲ್ಗೆ ಏನೇ ಒಂದ್ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಚೆಕ್ ಮಾಡ್ಸ್ಕೊಳಕ್ ಆಗಲ್ಲ. ಏನ್ ಸುತ್ತಮುತ್ತ ಇದಾರೆ ಈಗ ಆ ಕೈಲಿ ಆಗದಿದ್ದರು, ಅಜ್ಜರು ಮುದ್ಕರು, ಈ ವಯಸ್ಸಾಗಿರೋರ್ಗೆ ಒಂದ್ BP, ಒಂದ್ ಶುಗರ್, ಮತ್ತೆ ಅವತ್ತಿ ದಿನಕ್ಕೆ ಏನಿರ್ತದೋ ಒಂದು ಡ್ರಿಪ್ಸ್ ಹಾಕೋಂತ ವ್ಯವಸ್ಥೆನ ನಮ್ಮ ಆಡಳಿತ ಅಧಿಕಾರಿಯವರು ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಇನ್ನು ಎರಡು ಸ್ಥಳಗಳು ನೋಡಿ ಅದನ್ನ ಮಾಡ್ಕೊಂಡು ಹೋಗ್ಬೇಕಂತ ನಾನು ಜಿಲ್ಲಾ ಅಧಿಕಾರಿಗಳಿಗೆ.
ಯಾವ ಅನುದಾನದಲ್ಲಿ ಕಟ್ಟಿರೋದು ಮೇಡಮ್?
ಪ್ರಧಾನಮಂತ್ರಿ ಯೋಜನೆ.
ಅಂದ್ರೆ ನಿಮ್ಮ ನಗರಸಭಾ ವತಿಯಿಂದ?
ಇಲ್ಲ, ನಗರಸಭಾ ವತಿಯಿಂದ, ಸರ್ಕಾರದಿಂದ ಇದು ಜಿಲ್ಲಾ ಆಡಳಿತ ಅಧಿಕಾರಿಯಿಂದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಇದು ನಮ್ಮ ಕ್ಲಿನಿಕ್ ಏನೋ ಬಡವರಿಗೆ ಇದು ಪೌರ ಕಾರ್ಮಿಕರಿಗೆ ಕೂಲಿ ಅದೇ BP, sugar, ಜ್ವರ, ಫಸ್ಟ್ ಏಡ್ ಏನ್ ಇರ್ತದೋ ಅದು ಒಂದ್ ದಿವ್ಸಕ್ಕೆ ಬಂದು ಗ್ಲುಕೋಸ್ ಬೇಕಾದ್ರೆ ಹಾಕಿಸ್ಕೊಂಡು ಹೋಗುವಂತದ್ದು ಪ್ರಾಥಮಿಕ ಚಿಕಿತ್ಸೆ.
ಏನೇನ್ ಸೌಲಭ್ಯ? ಗರ್ಭಿಣಿ ಸ್ತ್ರೀಯರಿಗೆ ಏನಾದ್ರು
ಅದೇ BP sugar check ಮಾಡ್ತಾರೆ. ಅಂತದ್ನ ಮಾಡ್ಕೊಂಡು ಹೋಗಕ್ಕೆ ನಮ್ಮ ಆಡಳಿತ ಅಧಿಕಾರಿಗಳು ಇದು ಮಾಡಿದ್ದಾರೆ.
ಆಂಬುಲೆನ್ಸ್ ಕೊರತೆ ಇದೆ. ನೈಟ್ ಹೊತ್ತಾದ್ರೂ ಹಳ್ಳಿಗಾಡಿಗೆ ಆಂಬುಲೆನ್ಸ್ ಇಲ್ಲಿಗೆ ಕೊಡ್ತೀರಾ?
ಇಲ್ಲ, ಇಲ್ಲ, 108.
108 ಕಾಲ್ ಮಾಡಿದ್ರೆ ಬರ್ತದೆ.
ತಮ್ಮ ಹೆಸರು ಮೇಡಮ್?
ಸುಜಾತ ಮುನಿಯಪ್ಪ, ನಗರಸಭೆ ಪ್ರಭಾರ ಅಧ್ಯಕ್ಷರು.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.